ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಸಿ ಪ್ರೋಗ್ರಾಮಿಂಗ್ನ ಒಂದು ಆ, ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ.
ಹೌದು, ಅದೇ structure.
Correct, structures in C. ನಾವಿವತ್ತು Structures in C part one point M P four ವಿಡಿಯೋದಲ್ಲಿರೋ ಕೆಲವು ಮುಖ್ಯ ಅಂಶಗಳನ್ನ ಡಿಸ್ಕಸ್ ಮಾಡ್ತೀವಿ.
ಹ್ಮ್
ಅಂದ್ರೆ ಸ್ಟ್ರಕ್ಚರ್ ಅಂದ್ರೆ ಏನು, ಅದನ್ನ ಯಾಕೆ ಯೂಸ್ ಮಾಡಬೇಕು, ಮತ್ತೆ ಹೇಗೆ ಯೂಸ್ ಮಾಡೋದು ಅಂತ ಅದ್ರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಸರಿ.
ನೋಡಿ, ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ನಮ್ಮ ಸುತ್ತಮುತ್ತಲು ಸ್ಟ್ರಕ್ಚರ್ಗಳೇ ಇವೆ.
ಅಲ್ವಾ?
ಹೇಗೆ? ಈಗ ಒಂದು ಮರನೇ ತಗೊಳ್ಳಿ. ಬೇರು, ಕಾಂಡ, ಎಲೆಗಳು ಎಲ್ಲ ಸೇರಿ ಒಂದು ಮರ. ಅದೇ ಒಂದು ಸ್ಟ್ರಕ್ಚರ್.
ಹೌದೌದು.
ಅಥವಾ ನಮ್ಮ ದೇಹನೇ ನೋಡಿ.
ಹೌದೌದು.
ಒಂದು ಆಫೀಸ್ ಡಿಸೈನ್ ಕೂಡ. ಸೊ ಪ್ರೋಗ್ರಾಮಿಂಗ್ನಲ್ಲೂ ಇದೇ ತರ ಏನಾದ್ರೂ ಇದೆಯಾ?
ಖಂಡಿತವಾಗಿಯೂ ಇದೆ. ಈಗ ನೋಡಿ, ಪ್ರೋಗ್ರಾಮಿಂಗ್ನಲ್ಲಿ ಒಂದೇ ತರಹದ ಡೇಟಾ ಇಡೋಕೆ ನಮ್ಮತ್ರ ಅರೇ ಇದೆ ಅಲ್ವಾ?
ಹೌದು, ಅರೇಸ್.
ಉದಾಹರಣೆಗೆ ಹತ್ತು ಸ್ಟೂಡೆಂಟ್ಸ್ ಮಾರ್ಕ್ಸ್ ಇಡೋಕೆ ಒಂದು ಇಂಟೀಜರ್ ಅರೇ ಸಾಕು. ಆದರೆ ಒಂದೇ ಸ್ಟೂಡೆಂಟ್ನ ಹೆಸರು ಅದು ಸ್ಟ್ರಿಂಗ್, ರೋಲ್ ನಂಬರ್ ಅದು ಇಂಟೀಜರ್, ಆಮೇಲೆ ಅವರ ಪರ್ಸೆಂಟೇಜ್ ಅದು ಫ್ಲೋಟ್.
ಆಹಾ, ಎಲ್ಲ ಬೇರೆ ಬೇರೆ ಟೈಪ್ಸ್.
ಹೌದು. ಈ ಬೇರೆ ಬೇರೆ ಟೈಪ್ ಡೇಟಾವನ್ನು ಒಂದೇ ಕಡೆ ಒಂದೇ ಯೂನಿಟ್ ಆಗಿ ಇಡೋಕೆ ಏನ್ ಮಾಡೋದು?
ಹ್ಮ್ ಒಳ್ಳೆ ಪ್ರಶ್ನೆ. ಅರೇಯಲ್ಲಿದು ಆಗಲ್ಲ, ಯಾಕಂದ್ರೆ ಅಲ್ಲಿ ಒಂದೇ ಟೈಪ್ ಇರಬೇಕು.
ಎಕ್ಸಾಕ್ಟ್ಲಿ.
ಹಾಗಾದ್ರೆ ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ನೇ ಸ್ಟ್ರಕ್ಚರ್.
ನಿಖರವಾಗಿ. ಸ್ಟ್ರಕ್ಚರ್ ಅನ್ನೋದು ಒಂದು ಯೂಸರ್ ಡಿಫೈನ್ಡ್ ಡೇಟಾ ಟೈಪ್. ಅಂದ್ರೆ ಯೂಸರ್ ತಮಗೆ ಬೇಕಾದ ಹಾಗೆ ಅದನ್ನ ಕ್ರಿಯೇಟ್ ಮಾಡ್ಕೋಬೋದು.
ಓಕೆ.
ಇದರಲ್ಲಿ ಬೇರೆ ಬೇರೆ ಡೇಟಾ ಟೈಪ್ಸ್ ಅಂದ್ರೆ ಇಂಟ್, ಫ್ಲೋಟ್, ಕ್ಯಾರ್ ಅರೆ, ಹೀಗೆ ಬೇರೆ ಬೇರೆ ಮೆಂಬರ್ಸ್ ನಾವು ಒಂದೇ ಗುಂಪಲ್ಲಿ ಸೇರಿಸಿ ಇಡ್ಬೋದು. ನೀವು ಹೇಳಿದ ಸ್ಟೂಡೆಂಟ್ ಎಕ್ಸಾಂಪಲಲ್ಲಿ ಹೆಸರು, ರೋಲ್ ನಂಬರ್, ಮಾರ್ಕ್ಸ್ ಎಲ್ಲ ಒಟ್ಟಿಗೆ ಸ್ಟೂಡೆಂಟ್ ಸ್ಟ್ರಕ್ಚರಲ್ಲಿ ಇಡ್ಬೋದು.
ಹಾಂ ಅದ್ಭುತ. ಅಂದ್ರೆ ಈಗೊಬ್ಬ ಎಂಪ್ಲಾಯಿ ಡೀಟೇಲ್ಸ್ ತಗೊಂಡ್ರೆ ಹೆಸರು, employee I D, salary, gender, ಇವೆಲ್ಲ ಒಂದೊಂದು ಬೇರೆ type, string, int, float, char, ಇಷ್ಟನ್ನು ಒಂದೇ ಎಂಪ್ಲಾಯಿ ಅನ್ನೋ ಸ್ಟ್ರಕ್ಚರಲ್ಲಿ ಜೋಡಿಸಿ ಇಡ್ಬೋದು.
ಹೌದು. ಹ್ಮ್ ಕರೆಕ್ಟ್.
ಈಗ ಆಧಾರ್ ಕಾರ್ಡ್ ಡೀಟೇಲ್ಸ್ ಕೂಡ ಹಾಗೇನೆ ಅಲ್ವಾ? ಹೆಸರು, ಅಡ್ರೆಸ್, ನಂಬರ್ ಎಲ್ಲ ಒಂದೇ ಕಡೆ.
ಹೌದು. ಒಂದೊಂದಕ್ಕೂ ಸೆಪರೇಟ್ ವೇರಿಯೇಬಲ್ಸ್ ಡಿಕ್ಲೇರ್ ಮಾಡೋ ಬದಲು, ಈಗ employee name, employee I D, employee salary ಹೀಗೆಲ್ಲ ಮಾಡೋ ಬದಲು, ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇನ್ಫಾರ್ಮೇಷನ್ ಒಂದೇ ಸ್ಟ್ರಕ್ಚರ್ ವೇರಿಯೇಬಲಲ್ಲಿ ಇಟ್ಟರೆ ಕೋಡ್ ತುಂಬಾ ಕ್ಲೀನಾಗಿರುತ್ತೆ, ಓದೋಕೆ ಸುಲಭ, ಮೇಂಟೈನ್ ಮಾಡೋಕ್ಕೂ ಸುಲಭ.
ಹ್ಮ್ ಹೌದು, ಇಲ್ಲದಿದ್ರೆ ಎಲ್ಲ ಚೆಲ್ಲಾಪಿಲ್ಲಿ ಆದಂಗ ಆಗುತ್ತೆ.
ಹೌದು, ನೂರು ಎಂಪ್ಲಾಯೀಸ್ ಇದ್ರೆ ಅವರ ನೂರಾರು ಡೀಟೇಲ್ಸ್, ಅದು ಕಷ್ಟ ಆಗತ್ತೆ.
ಸರಿ, ಹಾಗಾದ್ರೆ ಇದನ್ನ ಸಿ ಪ್ರೋಗ್ರಾಮಲ್ಲಿ ಹೇಗೆ ಕ್ರಿಯೇಟ್ ಮಾಡೋದು? ಅದಕ್ಕೆ ಸಿಂಟ್ಯಾಕ್ಸ್ ಏನಾದ್ರೂ ಇದೆಯಾ?
ಇದೆ. struct ಅಂತ ಒಂದು ಕೀವರ್ಡ್ ಇದೆ. ಅದನ್ನು ಯೂಸ್ ಮಾಡಿ ನಾವು ಸ್ಟ್ರಕ್ಚರ್ನ ಒಂದು ಟೆಂಪ್ಲೇಟ್ ಅಥವಾ ಬ್ಲೂ ಪ್ರಿಂಟ್ನ ಡಿಫೈನ್ ಮಾಡ್ತೀವಿ.
ಓ, ಬ್ಲೂ ಪ್ರಿಂಟ್ ತರಹಾನಾ?
ಹೌದು. ಉದಾಹರಣೆಗೆ ಕಂಪ್ನಿ ಪೇರೋಲ್ಗೆ ಹೀಗೆ ಮಾಡ್ಬೋದು: struct company payroll char name thirty int empno float salary char gender. Okay.
ಇಲ್ಲಿ ಕೊನೆಗೊಂದು ಸೆಮಿಕೋಲನ್ ಹಾಕೋದು ಇಂಪಾರ್ಟೆಂಟ್ ಗೊತ್ತಾ? ತುಂಬಾ ಜನ ಮರೀತಾರೆ.
ಹಾ ಹಾ ಸರಿ ಸರಿ. ಇದು ಜಸ್ಟ್ ಬ್ಲೂ ಪ್ರಿಂಟ್ ಅಂದ್ರಿ. ಅಂದ್ರೆ ಇದನ್ನ ಯೂಸ್ ಮಾಡಿ ಆಕ್ಚುಯಲ್ ಎಂಪ್ಲಾಯೀಸ್ ಡೇಟಾ ಸ್ಟೋರ್ ಮಾಡೋಕೆ ವೇರಿಯಬಲ್ಸ್ ಕ್ರಿಯೇಟ್ ಮಾಡ್ಬೇಕಲ್ವಾ?
ಹೌದು, ಕರೆಕ್ಟ್. ಆ ಟೆಂಪ್ಲೇಟ್ ಯೂಸ್ ಮಾಡಿ ವೇರಿಯಬಲ್ಸ್ ಡಿಕ್ಲೇರ್ ಮಾಡ್ತೀವಿ. ಈಗ ಒಬ್ಬ ಎಂಪ್ಲಾಯಿಗೆ struct company payroll employee one.
ಹ್ಮ್
ಅಥವಾ ತುಂಬಾ ಜನ ಇದ್ರೆ ಒಂದು ಅರೇ ಕೂಡ ಮಾಡಬಹುದು, struct company payroll employees fifty.
Okay, ಈಗ ಎಂಪ್ಲಾಯಿ ಒನ್ ವೇರಿಯಬಲ್ ಕ್ರಿಯೇಟ್ ಆಯಿತು.
ಹೌದು.
ಅದರಲ್ಲಿರೋ ನೇಮ್, ಸ್ಯಾಲರಿ ಅದನ್ನೆಲ್ಲ ಹೇಗೆ ಆಕ್ಸೆಸ್ ಮಾಡೋದು?
ಅದಕ್ಕೆ ಡಾಟ್ ಆಪರೇಟರ್ ಯೂಸ್ ಮಾಡ್ತೀವಿ.
ಡಾಟ್ ಆಪರೇಟರ್, ಹೌದು. ಸ್ಟ್ರಕ್ಚರ್ ವೇರಿಯಬಲ್ ಹೆಸರು, ಆಮೇಲೆ ಡಾಟ್, ಆಮೇಲೆ ಯಾವ ಮೆಂಬರ್ ಬೇಕೋ ಆ ಮೆಂಬರ್ ಹೆಸರು.
ಹ್ಮ್. ಉದಾಹರಣೆಗೆ employee one dot M P no equals to one one zero.
ಸರಿ.
Employee one dot salary equals to seventy five thousand point fifty.
ಈ ಥರ.
ಓಕೆ, ನಂಬರ್ ಫ್ಲೋಟ್ಗೆ ಹೀಗ್ ಮಾಡಬಹುದು. ಅದೇ ನೇಮ್ ಇದೆಯಲ್ಲ, ಅದು ಕ್ಯಾರೆಕ್ಟರ್ ಅರೇ. ಅದಕ್ಕೆ employee one dot name equals to Alice ಅಂತ ಡೈರೆಕ್ಟಾಗಿ ಬರೆಯೋಕಾಗತ್ತಾ?
ಆಹಾ, ವೆರಿ ಗುಡ್ ಪಾಯಿಂಟ್.
ನನಗೆ ನೆನ್ಪಿರೋ ಹಾಗೆ ಸಿಯಲ್ಲಿ ಸ್ಟ್ರಿಂಗ್ಸ್ನ ಡೈರೆಕ್ಟಾಗಿ ಅಸೈನ್ ಮಾಡೋಕಾಗಲ್ಲ ಅಲ್ವಾ?
ಕರೆಕ್ಟಾಗಿ ಹೇಳಿದ್ರಿ, ಆಗಲ್ಲ. ಸ್ಟ್ರಕ್ಚರ್ ಮೆಂಬರ್ ಒಂದು ಸ್ಟ್ರಿಂಗ್ ಅಥವಾ ಕ್ಯಾರೆಕ್ಟರ್ ಅರೇ ಆಗಿದ್ರೆ ಅದಕ್ಕೆ ವ್ಯಾಲ್ಯೂ ಕೊಡೋಕೆ ಸ್ಟ್ರಿಂಗ್ ಡಾಟ್ ಹೆಚ್ ಹೆಡರ್ ಫೈಲಲ್ಲಿರೋ S T R C P Y function use ಮಾಡಬೇಕು.
ಓ, S T R C P Y.
ಹೌದು. ಅಂದ್ರೆ S T R C P Y employee one dot name comma Alice ಅಂತ ಬರಿಬೇಕು. ಇದು ಮರಿಬಾರ್ದು.
ಗೊತ್ತಾಯ್ತು. ಹಾಗೆಯೇ ಪ್ರಿಂಟ್ಎಫ್ ಯೂಸ್ ಮಾಡಿ ಪ್ರಿಂಟ್ ಮಾಡ್ಬೋದು, ಸ್ಕ್ಯಾನ್ಎಫ್ ಯೂಸ್ ಮಾಡಿ ಯೂಸರಿಂದ ಇನ್ಪುಟ್ ತಗೋಬೋದು.
ಹೌದು.
ಮತ್ತೆ ಎಂಪ್ಲಾಯೀಸ್ ಫಿಫ್ಟಿ ತರ ಅರೇ ಇದ್ರೆ ಫಾರ್ ಲೂಪ್ ಯೂಸ್ ಮಾಡಿ ಪ್ರತಿಯೊಬ್ಬ ಎಂಪ್ಲಾಯಿಗೂ ಡೀಟೇಲ್ಸ್ ಎಂಟರ್ ಮಾಡೋದು ಅಥವಾ ಪ್ರಿಂಟ್ ಮಾಡೋದು ಈಸಿ ಆಗುತ್ತೆ ಅಲ್ವಾ?
ಹೌದು, ಲೂಪ್ಸ್ ತುಂಬಾ ಹೆಲ್ಪ್ ಮಾಡುತ್ತೆ ಸ್ಟ್ರಕ್ಚರ್ ಅರೇ ಜೊತೆ ವರ್ಕ್ ಮಾಡುವಾಗ.
ಹ್ಮ್ ಈಗ ಈ ಸ್ಟ್ರಕ್ಚರ್ಸ್ ಜೊತೆ ವರ್ಕ್ ಮಾಡೋಕೆ ಬೇರೆ ಮೆಥಡ್ಸ್ ಕೂಡ ಇದೆಯಾ, ಡೇಟಾ ಹ್ಯಾಂಡ್ಲಿಂಗ್ ಇನ್ನೊಂದಿಷ್ಟು ಎಫಿಷಿಯೆಂಟ್ ಆಗಿ ಮಾಡೋಕೆ?
ಇದೆ. ಪಾಯಿಂಟರ್ಸ್ ಅಂತ ಕೇಳಿದ್ದೀರಲ್ವಾ?
ಹೌದು, ಪಾಯಿಂಟರ್ಸ್.
ಆ ಪಾಯಿಂಟರ್ಸ್ನ ಕೂಡ ಸ್ಟ್ರಕ್ಚರ್ಸ್ ಜೊತೆ ಯೂಸ್ ಮಾಡ್ಬೋದು.
ಓ, ಅದು ಹೇಗೆ?
ಪಾಯಿಂಟರ್ ಅಂದ್ರೆ ಬೇಸಿಕ್ಲಿ ಒಂದು ಅಡ್ರೆಸ್ ಸ್ಟೋರ್ ಮಾಡೋ ವೇರಿಯಬಲ್. ಸೊ ನಾವು ಒಂದು ಸ್ಟ್ರಕ್ಚರ್ ವೇರಿಯಬಲ್ನ ಅಡ್ರೆಸ್ನ ಒಂದು ಪಾಯಿಂಟರಲ್ಲಿ ಇಟ್ಕೋಬೋದು. ಆಮೇಲೆ ಆ ಪಾಯಿಂಟರ್ ಮುಖಾಂತರ ಸ್ಟ್ರಕ್ಚರ್ ಮೆಂಬರ್ಸ್ನ ಆಕ್ಸೆಸ್ ಮಾಡ್ಬೋದು.
ಓ, ಆ ಪಾಯಿಂಟರ್ಸ್ ಅಂದ್ರೆ ಸ್ವಲ್ಪ ಕಾಂಪ್ಲೆಕ್ಸ್ ಅನ್ಸುತ್ತೆ ಕೆಲವರಿಗೆ. ಪಾಯಿಂಟರ್ ಯೂಸ್ ಮಾಡೋವಾಗ್ಲೂ ಡಾಟ್ ಆಪರೇಟರ್ ಯೂಸ್ ಮಾಡ್ತೀವಾ?
ಇಲ್ಲ, ಅಲ್ಲಿ ಒಂದು ಚಿಕ್ಕ ಚೇಂಜ್ ಇದೆ. ಸ್ಟ್ರಕ್ಚರ್ ಪಾಯಿಂಟರ್ ಯೂಸ್ ಮಾಡುವಾಗ ಮೆಂಬರ್ಸ್ನ ಆಕ್ಸೆಸ್ ಮಾಡೋಕೆ ಡಾಟ್ ಡಾಟ್ ಬದಲು ಆರೋ, ಡ್ಯಾಶ್ ಮತ್ತೆ ಗ್ರೇಟರ್ ದ್ಯಾನ್ ಸಿಂಬಲ್ ಯೂಸ್ ಮಾಡ್ತೀವಿ.
ಆರೋ, ಡ್ಯಾಶ್ ಮತ್ತೆ ಗ್ರೇಟರ್ ದ್ಯಾನ್ ಸಿಂಬಲ್.
ಹೌದು, ಅದೇ P T R dash salary ಅಂತ. ಆದರೆ ಇದರ ಬಗ್ಗೆ ಡೀಟೇಲ್ಡ್ ಆಗಿ ನಾನು ನೆಕ್ಸ್ಟ್ ಟೈಮ್ ಮಾತಾಡೋಣ.
ಖಂಡಿತ. ಹಾಗಾದ್ರೆ ಇವತ್ತಿನ ಚರ್ಚೆಯನ್ನ ಸಮರೈಸ್ ಮಾಡೋದಾದ್ರೆ, ಸ್ಟ್ರಕ್ಚರ್ಗಳು ಬೇರೆ ಬೇರೆ ಟೈಪ್ ಡೇಟಾವನ್ನು ಒಂದೇ ಕಡೆ ಗುಂಪು ಮಾಡೋಕೆ ಹೆಲ್ಪ್ ಮಾಡುತ್ತೆ.
ಹ್ಮ್
ಇದು ಅರೇಗಿಂತ ಬೇರೆ. ಮತ್ತೆ ಡಾಟ್ ಆಪರೇಟರ್ ಯೂಸ್ ಮಾಡಿ ಅದರ ಮೆಂಬರ್ಸ್ನ ಆಕ್ಸೆಸ್ ಮಾಡ್ಬೋದು.
ಕರೆಕ್ಟ್. ಮತ್ತೆ ಮುಖ್ಯವಾಗಿ ರಿಯಲ್ ವರ್ಲ್ಡ್ ಅಪ್ಲಿಕೇಶನ್ಸಲ್ಲಿ ಇದು ಆ, ತುಂಬಾ ಪವರ್ಫುಲ್. ಡೇಟಾಬೇಸ್ ರೆಕಾರ್ಡ್ಸ್ ಮ್ಯಾನೇಜ್ ಮಾಡೋಕೆ, ಗ್ರಾಫಿಕ್ಸಲ್ಲಿ points X comma Y comma Z ಇಡೋಕೆ, ಆಪರೇಟಿಂಗ್ ಸಿಸ್ಟಮಲ್ಲಿ ಪ್ರೋಸೆಸ್ ಇನ್ಫಾರ್ಮೇಷನ್ ಆರ್ಗನೈಸ್ ಮಾಡೋಕೆ, ಹೀಗೆ.
ಹೌದು, ಹಲವಾರು ಕಡೆ ಯೂಸ್ ಆಗುತ್ತೆ.
ಹೌದು, ಬಹಳ ಕಡೆ ಯೂಸ್ ಆಗುತ್ತೆ. ಕಾಂಪ್ಲೆಕ್ಸ್ ಇನ್ಫಾರ್ಮೇಷನ್ನ ಒಂಥರ ಆಮ್, ವ್ಯವಸ್ಥಿತವಾಗಿ ಇಡೋಕೆ ಸಹಾಯ ಮಾಡುತ್ತೆ.
ಹೌದು. ಈ ಸ್ಟ್ರಕ್ಚರ್ ಅನ್ನೋ ಬೇಸಿಕ್ ಕಾನ್ಸೆಪ್ಟ್ನೇ ಒಂದು ಫೌಂಡೇಶನ್ ತರ. ಇದನ್ನ ಯೂಸ್ ಮಾಡ್ಕೊಂಡು ಸಿಯಲ್ಲಿ ಇನ್ನೂ ಕಾಂಪ್ಲೆಕ್ಸ್ ಆದ, ಇನ್ನೂ ಪವರ್ಫುಲ್ ಆದ ಡೇಟಾ ಸ್ಟ್ರಕ್ಚರ್ಸ್
ಹೌದು, ಲಿಂಕ್ಡ್ ಲಿಸ್ಟ್, ಟ್ರೀಸ್, ಗ್ರಾಫ್ಸ್.
ಹೌದು, ಅದನ್ನೆಲ್ಲ ಹೇಗೆ ಬಿಲ್ಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಯೋಚಿಸೋಕೆ ಇದೊಂದು ಒಳ್ಳೆ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ವಾ?
ಖಂಡಿತವಾಗಿಯೂ.